Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಒಂದ್ ವೇಳೆ BJP ಸರ್ಕಾರದ ಅವಧಿಯಲ್ಲಿ ಕರ್ನಾಟಕ ರಾಜ್ಯ ನಕ್ಸಲ್ ಮುಕ್ತವಾಗಿದ್ದಿದ್ರೆ ಅವರದನ್ನ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ತಾ ಇದ್ರು. ನಕ್ಸಲ್ ಮುಕ್ತ ಮಾಡಿದ್ದನ್ನೇ ಚುನಾವಣಾ ವಿಷಯ ಮಾಡಿಕೊಂಡು ಆ ಹೆಸರಲ್ಲೇ ವೋಟ್ ಕೂಡ ಕೇಳ್ತಾ ಇದ್ರು. ಆದರೆ ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರದ ಅವಧಿಯಲ್ಲಿ ಕರ್ನಾಟಕ ರಾಜ್ಯ ನಕ್ಸಲ್ ಮುಕ್ತವಾಗಿದ್ರಿಂದ BJP ಯ ಹೊಟ್ಟೆಗೆ ಬೆಂಕಿ ಬಿದ್ದಿದೆ. ಸದ್ಯ ಕರ್ನಾಟಕ ನಕ್ಸಲರಿಂದ ಮುಕ್ತವಾಗಿದ್ದು BJP ಯವರಿಗೆ ಹೊಟ್ಟೆ ನೋವು ತರಿಸಿದೆ. ಅವರಿಗದನ್ನ ಅರಗಿಸಿಕೊಳ್ಳೋಕೆ ಆಗ್ತಾ ಇಲ್ಲ. ಅದು BJP ಶಾಸಕರು ಮತ್ತು ನಾಯಕರ ಮಾತುಗಳಲ್ಲೇ ವ್ಯಕ್ತವಾಗ್ತಾ ಇದೆ. ಅದರಲ್ಲಿ BJP ಶಾಸಕ ಸುನೀಲ್ ಕುಮಾರ್, ಹರೀಶ್ ಪೂಂಜಾ, ಸಿ ಟಿ ರವಿ ಸೇರಿದಂತೆ ಕೆಲ BJP ನಾಯಕರಿಗೆ ನಕ್ಸಲರು ಶರಣಾಗಿದ್ದು ತುಂಬಾ ಬೇಸರ ತರಿಸಿದಂತಿದೆ. ಕರ್ನಾಟಕ ನಕ್ಸಲ್ ಮುಕ್ತ ಆಗಿದ್ದನ್ನ ಅವರಿಗೆ ಅರಗಿಸಿಕೊಳ್ಳೋಕೆ ಆಗ್ತಾ ಇಲ್ಲ ಪಾಪ. ಇನ್ಮೇಲೆ ನಕ್ಸಲರ ಹೆಸರಲ್ಲಿ ರಾಜಕೀಯ ಮಾಡಲು ಅವರಿಗೆ ಅವಕಾಶ ಇಲ್ಲದಿರುವುದು ಅವರ ಅಸಮಾಧಾನಕ್ಕೆ ಕಾರಣ ಇರ್ಬೋದೇನೋ. ಅಂದಹಾಗೆ ಕರ್ನಾಟಕದಲ್ಲಿ ಆರು ಮಂದಿ ನಕ್ಸಲರು ಶರಣಾಗಿದ್ದನ್ನ ವಿವಾದ ಮಾಡಲು ಹೋಗಿರುವ BJP ಶಾಸಕರು ತಾವಾಗಿಯೇ ದೊಣ್ಣೆ ಕೊಟ್ಟು ಪೆಟ್ಟು ತಿಂದಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ಪ್ರಶ್ನೆ ಮಾಡುವ ಮೂಲಕ ಅವರು ಪರೋಕ್ಷವಾಗಿ ಅಮಿತ್ ಶಾ ಅವರನ್ನೇ ಪ್ರಶ್ನೆ ಮಾಡಿದಂತಾಗಿದೆ. ಹೀಗಾಗಿ ನಕ್ಸಲರ ಶರಣಾಗತಿಯನ್ನ ರಾಜಕೀಯ ಮಾಡಲು ಹೋದ ಅವರಿಗೆ ಮುಖಭಂಗವಾಗಿದೆ. ಎಎನ್ಎಫ್ಗೆ ಸಿಗದ ನಕ್ಸಲರು ಸಿಎಂ ಕಚೇರಿಯ ಸಂಪರ್ಕಕ್ಕೆ ಸಿಕ್ಕಿದ್ದು ಹೇಗೆ ಅನ್ನೋದು ಸುನಿಲ್ ಕುಮಾರ್ ಅವರ ಪ್ರಶ್ನೆ. ನಕ್ಸಲರಿಗೆ ಬ್ಯಾಲೆಟ್ ಮೇಲೆ ನಂಬಿಕೆ ಇಲ್ಲ, ಬುಲೆಟ್ ಮೇಲೆ ನಂಬಿಕೆ ಅಂತ ಸಿ ಟಿ ರವಿ ಭಾಷಣ ಮಾಡಿದ್ದಾರೆ. ಇನ್ನು ನಕ್ಸಲರಿಗೆ ರೆಡ್ ಕಾರ್ಪೆಟ್ ಹಾಕಲಾಗಿದೆ ಅನ್ನೋದು ಹರೀಶ್ ಪೂಂಜಾ ಅವರ ಆಕ್ಷೇಪ. ಕಾಡಲ್ಲಿದ್ದವರು ಇನ್ನು ನಾಡಲ್ಲಿ ಚಟುವಟಿಕೆ ನಡೆಸಲು ಪ್ರೋತ್ಸಾಹ ಸಿಕ್ಕಿದೆ ಅಂತ ಅವರು ದೂರಿದ್ದಾರೆ. ಈಗ ನಾವು BJP ನಾಯಕರ ಪ್ರಶ್ನೆಗಳನ್ನ ಅವರಿಗೆ ತಿರುಗಿಸಿ ಕೇಳಬೇಕಾಗಿದೆ. ಕರ್ನಾಟಕದ ಸಿಎಂ ಸಂಪರ್ಕಕ್ಕೆ ನಕ್ಸಲರು ಹೇಗೆ ಸಿಕ್ಕರು ಅಂತ ಪ್ರಶ್ನೆ ಮಾಡ್ತೀರಲ್ಲ, ಹಾಗಿದ್ರೆ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರ ಸಂಪರ್ಕಕ್ಕೆ ಮೂವತ್ತು ಮಂದಿ ನಕ್ಸಲರು ಹೇಗೆ ಸಿಕ್ಕಿದ್ರು ಅಂತಾನು ಪ್ರಶ್ನೆ ಮಾಡ್ಬೇಕಲ್ಲ. ಕೆಲ ದಿನಗಳ ಹಿಂದೆ ಛತ್ತೀಸ್ಗಢ, ಒಡಿಶಾ, ಮಹಾರಾಷ್ಟ್ರ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಮೂವತ್ತು ಮಂದಿ ನಕ್ಸಲರು ಅಮಿತ್ ಶಾ ಮುಂದೆ ಶರಣಾಗಿದ್ರು. ಹಾಗಿದ್ರೆ ಎಎನ್ಎಫ್ಗೆ ಸಿಗದ ಆ ಮೂವತ್ತು ಮಂದಿ ನಕ್ಸಲರು ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರ ಸಂಪರ್ಕಕ್ಕೆ ಸಿಕ್ಕಿದ್ದು ಹೇಗೆ ಅಂತ ಸುನೀಲ್ ಕುಮಾರ್ ಅವರು ಹೇಳಬೇಕು. ಹಾಗೆ ಮಹಾರಾಷ್ಟ್ರದ BJP ಸರ್ಕಾರದ ಸಿಎಂ ಫಡ್ನವೀಸ್ ಅವರನ್ನ ಹನ್ನೊಂದು ಮಂದಿ ನಕ್ಸಲರು ಸಂಪರ್ಕಿಸಿದ್ದು ಹೇಗೆ ಅಂತಾನು ಸುನೀಲ್ ಕುಮಾರ್ ಅವರೇ ಹೇಳಬೇಕು.
ಹಾಗೆ ಬುಲೆಟ್ ಮೇಲೆ ನಂಬಿಕೆ ಇಟ್ಟಿರುವ ನಕ್ಸಲರನ್ನ ಅಮಿತ್ ಶಾ ಅವರು ಯಾಕೆ ಶರಣಾಗತಿ ಮಾಡಿಸಿ ಕರೆತಂದ್ರು ಅಂತ ಸಿ ಟಿ ರವಿ ಅವರು ಹೇಳಬೇಕು. ಅಮಿತ್ ಶಾ ಅವರು ಮೂವತ್ತು ಮಂದಿ ನಕ್ಸಲರಿಗೆ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತಿಸಿದ್ದು ಯಾಕೆ ಅಂತ ಹರೀಶ್ ಪೂಂಜಾ ಹೇಳಬೇಕು. ಕಾಡಲ್ಲಿದ್ದ ನಕ್ಸಲರನ್ನ ನಾಡಿಗೆ ಕರೆತಂದು ಅಮಿತ್ ಶಾ ಅವರು ತಪ್ಪು ಮಾಡಿದ್ದಾರೆ ಅಂತ ಹೇಳೋಕೆ ಈ ಹರೀಶ್ ಪೂಂಜಾಗೆ ದಮ್ ಇದೆಯಾ? ನಿನ್ನೆ ಶರಣಾದ ನಕ್ಸಲರಿಗೆ ಸರ್ಕಾರ ಪರಿಹಾರ ನೀಡಿರುವ ವಿಚಾರದಲ್ಲೂ BJP ಶಾಸಕರಿಗೆ ಉರಿಯದಿದೆ. ಸರ್ಕಾರ ಪರಿಹಾರ ನೀಡುವ ವಿಚಾರದಲ್ಲಿ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ BJP ಶಾಸಕರಿಗೆ ಕನಿಷ್ಠ ಮಾಹಿತಿಯೂ ಇಲ್ಲ ಅಂತ ಕಾಣುತ್ತೆ. ಶರಣಾಗುವ ಎಡಪಂಥೀಯ ತೀವ್ರಗಾಮಿಗಳಿಗೆ ಸರ್ಕಾರವೇ ವಿಶೇಷ ಪ್ಯಾಕೇಜ್ ಯೋಜನೆ ರೂಪಿಸಿದೆ. ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಯೋಜನೆ ಎಂಬ ಹೆಸರಲ್ಲಿ ಸರ್ಕಾರ ಆ ಯೋಜನೆ ರೂಪಿಸಲಾಗಿದೆ. ಭಾರತದ ದೇಶದ ನಕ್ಸಲ್ ಪೀಡಿತ ಎಲ್ಲಾ ರಾಜ್ಯ ಸರ್ಕಾರಗಳಲ್ಲೂ ಈ ಯೋಜನೆ ಇದೆ. BJP ಆಡಳಿತದ ರಾಜ್ಯಗಳಲ್ಲೂ ಇದೆ, ಬಿಜೆಪಿಯೇತರ ಆಡಳಿತಗಳ ರಾಜ್ಯಗಳಲ್ಲೂ ಆ ಯೋಜನೆ ಇದೆ. ಯೋಜನೆ ರೂಪಿಸಲು ಕೇಂದ್ರ ಸರ್ಕಾರದ ಸೂಚನೆಯೂ ಕೂಡ ಇದೆ. ಶರಣಾಗುವ ನಕ್ಸಲರಿಗೆ ಸೂಕ್ತ ಪುನರ್ವಸತಿ ಕಲ್ಪಿಸಿ ಅಂತ ಕೇಂದ್ರ ಸರ್ಕಾರವೇ ರಾಜ್ಯಗಳಿಗೆ ಸುತ್ತೋಲೆ ಹೊರಡಿಸಿದೆ. ಕೇಂದ್ರದ ನಿರ್ದೇಶನದಂತೆ ರಾಜ್ಯ ಸರ್ಕಾರಗಳು ಶರಣಾಗುವ ನಕ್ಸಲರಿಗೆ ಪರಿಹಾರದ ಹಣ, ಉದ್ಯೋಗ ಮತ್ತು ವಸತಿ ಕೊಡಬೇಕಾಗಿದೆ. ಇಷ್ಟು ಮಾಹಿತಿ ಗೊತ್ತಿಲ್ಲದ ಇವರೆಲ್ಲರೂ ಅದೇಗೆ ಶಾಸಕರಾದರೂ ಗೊತ್ತಿಲ್ಲ. ಮೊನ್ನೆ ಅಮಿತ್ ಶಾ ಮುಂದೆ ಶರಣಾದ ಮೂವತ್ತು ಮಂದಿ ನಕ್ಸಲರಿಗೂ ಆ ವಿಶೇಷ ಪ್ಯಾಕೇಜ್ ಸಿಗತ್ತೆ. ಮಹಾರಾಷ್ಟ್ರದಲ್ಲಿ ಫಡ್ನವೀಸ್ ಮುಂದೆ ಶರಣಾದ ನಕ್ಸಲರಿಗೂ ಆ ಪರಿಹಾರ ಕೊಡಲಾಗತ್ತೆ. ಹಾಗೆ BJP ಆಡಳಿತ ಇರುವ ಛತ್ತೀಸ್ಗಢದಲ್ಲೂ ಆ ಯೋಜನೆ ಇದೆ. ಹಾಗೆ ಕರ್ನಾಟಕದಲ್ಲೂ ಆ ಯೋಜನೆ ಇದೆ. ಇಲ್ಲಿ BJP ಆಡಳಿತದಲ್ಲಿರುವಾಗಲೂ ಆ ಯೋಜನೆ ಇತ್ತು. ಅದರಂತೆ ಶರಣಾಗುವ ನಕ್ಸಲರಿಗೆ ಪುನರ್ವಸತಿ ಯೋಜನೆಗಾಗಿ ಹಣ ನೀಡಲಾಗತ್ತೆ. ಆ ಯೋಜನೆ ಪ್ರಕಾರವೇ ನಿನ್ನೆ ಶರಣಾದ ನಕ್ಸಲರಿಗೂ ಪರಿಹಾರ ಕೊಡಬೇಕಾಗತ್ತೆ. ಅದು ಸರ್ಕಾರದ ಧರ್ಮ. ಈ ಸುನಿಲ್ ಕುಮಾರ್, ಹರೀಶ್ ಪೂಂಜಾ ಮುಖ್ಯಮಂತ್ರಿಯಾಗಿದ್ರೂ ಶರಣಾಗುವ ನಕ್ಸಲರಿಗೆ ಆ ಯೋಜನೆ ಪ್ರಕಾರ ಪರಿಹಾರವನ್ನ ನೀಡಬೇಕಾಗತ್ತೆ. ಆದರೆ ಕರ್ನಾಟಕದಲ್ಲಿ Congress ಸರ್ಕಾರ ಇದೆ ಎಂಬ ಏಕೈಕ ಕಾರಣಕ್ಕೆ ಈ ಕೇಸರಿ ನಾಯಕರು ಮೊಸರಲ್ಲಿ ಕಲ್ಲು ಹುಡುಕುವ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿನ್ನೆ ಆರು ಮಂದಿ ನಕ್ಸಲರು ಶರಣಾಗಿದ್ದನ್ನ ಬಿಜೆಪಿಯವರು ನಾಟಕ, ಡ್ರಾಮಾ ಅಂತಾನೂ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಮೊನ್ನೆ ಅಮಿತ್ ಶಾ ಅವರು ಮಾಡಿದ್ದು ನಾಟಕವ, ಫಡ್ನವೀಸ್ ಕೊಟ್ಟಿದ್ದು ಕೂಡ ಡ್ರಾಮಾನ ಅಂತ ಅವರೇ ಹೇಳಬೇಕು. ಹೊಸ ವರ್ಷದ ಆರಂಭದಲ್ಲಿ ಮಹಾರಾಷ್ಟ್ರದ ಗಡ್ಚಿರೋಲಿಯಲ್ಲಿ ಹನ್ನೊಂದು ಮಂದಿ ನಕ್ಸಲರು ಮಹಾರಾಷ್ಟ್ರ ಸಿಎಂ ಮುಂದೆ ಶರಣಾಗಿದ್ರು. ಫಡ್ನವೀಸ್ ಅವರು ಶರಣಾದ ನಕ್ಸಲರಿಗೆ ಶಾಲು ಹೊದಿಸಿ ಸನ್ಮಾನಿಸಿದ್ರು. ಅಲ್ಲದೆ ಅವರ ಪುನರ್ವಸತಿಗಾಗಿ ಎಂಬತ್ತಾರು ಲಕ್ಷ ರೂಪಾಯಿ ಹಣವನ್ನು ಫಡ್ನವೀಸ್ ಸರ್ಕಾರ ಕೊಟ್ಟಿದೆ. ಇನ್ನು ಮೂವತ್ತು ಮಂದಿ ನಕ್ಸಲರು ತನ್ನ ಮುಂದೆ ಶರಣಾಗಿದ್ದಕ್ಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ತುಂಬಾ ಖುಷಿಯಾಗಿದ್ರು. ಈ ದಿನ ನಾನು ತುಂಬಾ ಖುಷಿಯಾಗಿದ್ದೀನಿ ಅಂತ ಅವರು ತಮ್ಮ ಮನದಾಳವನ್ನ ವ್ಯಕ್ತಪಡಿಸಿದ್ರು. ಇವೆಲ್ಲವೂ ಡ್ರಾಮಾನ ಅಲ್ವಾ ಅಂತ ಕರ್ನಾಟಕದ BJP ಶಾಸಕರೇ ಹೇಳ್ಬೇಕಾಗತ್ತೆ.
ಅಮಿತ್ ಶಾ ಅವರೇ, ನಕ್ಸಲರು ಶರಣಾಗಿದ್ದು ನಿಮ್ಗೆ ಅಷ್ಟೊಂದು ಖುಷಿ ಕೊಟ್ಟಿದ್ದು ಯಾಕೆ ಅಂತ ಸಿ ಟಿ ರವಿ ಪ್ರಶ್ನೆ ಮಾಡಬೇಕು. ಫಡ್ನವೀಸ್ ಅವರೇ, ಶರಣಾದ ನಕ್ಸಲರಿಗೆ ಅಷ್ಟೊಂದು ಲಕ್ಷ ಹಣ ಯಾಕೆ ಪರಿಹಾರ ಕೊಟ್ಟಿದ್ದೀರಿ ಅಂತ ಹರೀಶ್ ಪೂಂಜಾ ಪ್ರಶ್ನೆ ಮಾಡಬೇಕು. ಶರಣಾದ ನಕ್ಸಲರಿಗೆ ಫಡ್ನವೀಸ್ ಅವರು ಶಾಲು ಹೊದಿಸಿ ಸನ್ಮಾನ ಮಾಡಿದ್ದನ್ನ ಯಾಕೆ ಅಂತ ಸುನೀಲ್ ಕುಮಾರ್ ಅವರು ಪ್ರಶ್ನೆ ಮಾಡಬೇಕು. ಅದು ಬಿಟ್ಟು ಕೇವಲ ಕರ್ನಾಟಕದ ಬಗ್ಗೆ ಹೇಳಿ ಮುಗಿಸೋದಲ್ಲ. ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ಭಾರತ ನಕ್ಸಲರಿಂದ ಮುಕ್ತ ಆಗುತ್ತೆ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಇತ್ತೀಚೆಗೆ ಹೇಳಿದರು. ರಾಜ್ಯ ಸರ್ಕಾರಗಳು ಆ ಟಾಸ್ಕ್ ಅನ್ನ ಮಾಡಿ ಮುಗಿಸುತ್ತೆ ಎಂಬ ಭರವಸೆಯನ್ನ ಅವರು ವ್ಯಕ್ತಪಡಿಸಿದರು. ಅದರಂತೆ ಕರ್ನಾಟಕ ಈಗ ನಕ್ಸಲ್ ಮುಕ್ತ ರಾಜ್ಯ ಆಗಿದೆ. ಕರ್ನಾಟಕ ನಕ್ಸಲ್ ಮುಕ್ತ ಆಗಿದೆ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಅಮಿತ್ ಶಾ ಅವರು ಏನ್ ಹೇಳಿದ್ರು ಅದನ್ನ ಕರ್ನಾಟಕ ಈಗಾಗಲೇ ಮಾಡಿ ತೋರಿಸಿದೆ. ಅದಕ್ಕಾಗಿ BJP ಯವರು ಖುಷಿ ಪಡಬೇಕಾಗಿತ್ತು. ಆದ್ರೆ BJP ಯವರು ಈ ವಿಚಾರದಲ್ಲೂ ರಾಜಕೀಯ ಮಾಡೋಕೆ ಹೋಗಿದ್ದಾರೆ. ಆದ್ರೆ ಅವರು ಬಿಡ್ತಿರೋ ವಿರೋಧದ ಬಾಣಗಳು ತಿರುಗುಬಾಣವಾಗಿ ಅವರನ್ನೇ ಚುಚ್ತಾ ಇದೆ. ಹೌದು, ಯಾವ ಕಾರಣಕ್ಕೂ ನಕ್ಸಲರ ಹಿಂಸಾ ಮಾರ್ಗವನ್ನ ಒಪ್ಪಲು ಸಾಧ್ಯವೇ ಇಲ್ಲ. ಹಾಗಂತ ಅವರನ್ನ ಸರಿದಾರಿಗೆ ತರೋದು ತಪ್ಪಲ್ಲ. ಎಲ್ರನ್ನ ಗುಂಡು ಹೊಡೆದೇ ಸಾಯಿಸ್ಬೇಕಿಲ್ಲ. ಅವರು ಕೂಡ ಮನುಷ್ಯರೇ, ಅವರೆಲ್ಲ ಬಡವರ ಮನೆಯ ಮಕ್ಕಳು ಕೂಡ. ಸಮಾಜದಲ್ಲಿ ಅನ್ಯಾಯ, ಅನೀತಿ, ಅಕ್ರಮಗಳು ಕಂಡು ಅವರು ರೋಸಿ ಹೋಗಿದ್ದವರು. ಆದರೆ ಅವರು ಹಿಡಿದ ಮಾರ್ಗ ಸರಿ ಇರಲಿಲ್ಲ. ಹಾಗಾಗಿ ಅಂತಹವರನ್ನ ಸರಿದಾರಿಗೆ ತರುವ ಕೆಲಸವನ್ನ ಸಮಾಜದ ಮುಖ್ಯವಾಹಿನಿಗೆ ತರಲು ಜವಾಬ್ದಾರಿಯುತ ಸರ್ಕಾರ ಆ ಕೆಲಸವನ್ನ ಮಾಡಬೇಕು. ಆ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ರೆ ಈ BJP ಶಾಸಕರ ಹೊಟ್ಟೆ ಯಾಕೆ ಉರಿಯುತ್ತೆ ಅಂತ ಗೊತ್ತಾಗಲ್ಲ. ಇವರು ನಕ್ಸಲರ ಹಿಂಸೆ ಬಗ್ಗೆ ಮಾತಾಡ್ತಾರಲ್ಲ, ಇವರೇನು ಶಾಂತಿ ದೂತರ? ಇವರೇನು ಜಗತ್ತಿಗೆ ಶಾಂತಿ ಹೇಳಿಕೊಟ್ಟವರ? ಇವರು ಕೂಡ ಹಿಂಸೆ ಮಾಡಿದವರೇ ಆಗಿದ್ದಾರೆ. ಈ ರಾಜಕಾರಣದ ದುಷ್ಟಶಕ್ತಿಗಳು ಸೇರ್ಕೊಂಡು ಮಾಡಿರುವ ಹಿಂಸೆಗಳೇನು ಕಮ್ಮಿ ಇದೆಯಾ? ಗುಜರಾತಿನ ಬೀದಿಗಳಲ್ಲಿ, ಮುಂಬೈನ ಗಲ್ಲಿ ಗಲ್ಲಿಗಳಲ್ಲಿ, ದೆಹಲಿಯ ರಸ್ತೆಗಳಲ್ಲಿ ಇವರು ಹರಿಸಿರುವ ರಕ್ತಗಳು ಹಿಂಸೆ ಅಲ್ವಾ? ಕತ್ತಿ, ಕೋಲು, ಬಡಿಗೆ, ತ್ರಿಶೂಲ ಹಿಡಿದು ಇವರು ಮಾಡಿರುವ ಹಿಂಸಾ ಕೃತ್ಯಗಳಿಗೆ ಲೆಕ್ಕ ಇದೆಯಾ? ನಕ್ಸಲರು ಕಾಡಲ್ಲಿ ಕೂತು ಮಾಡಿದ ಹಿಂಸೆಗಿಂತ ಡಬಲ್ ಹಿಂಸೆಗಳನ್ನ ಇವರು ನಾಡಲ್ಲಿ ಕೂತು ಮಾಡಿದ್ದಾರೆ. ಈ ದುಷ್ಟಕೂಟಗಳು ಧರ್ಮದ ಹೆಸರಲ್ಲಿ ಕೊಂದಷ್ಟು ಜನರನ್ನ ನಕ್ಸಲರು ಕೂಡ ಕೊಂದಿರ್ಲಿಕ್ಕಿಲ್ಲ. ಇವರು ದನದ ಹೆಸರಲ್ಲಿ ಜನರನ್ನ ಕೊಂದ್ರು, ನಕ್ಸಲರು ದನದ ಹೆಸರಲ್ಲಿ ಜನರನ್ನ ಕೊಂದಿಲ್ಲ. ಹಾಗಾಗಿ ನಕ್ಸಲರ ಹಿಂಸೆಯ ಮಾರ್ಗದ ಬಗ್ಗೆ ಪಾಠ ಮಾಡಲು ಈ ರಾಜಕೀಯ ದುಷ್ಟರಿಗೆ ಯಾವ ನೈತಿಕತೆಯೂ ಇಲ್ಲ, ಯಾವ ಅರ್ಹತೆಯೂ ಇಲ್ಲ, ಯಾವ ಯೋಗ್ಯತೆಯೂ ಇಲ್ಲ. ಅವರು ಕಾಡಲ್ಲಿ ಮಾಡಿದ್ದು, ಇವರು ನಾಡಲ್ಲಿ ಮಾಡಿದ್ದು, ಇಷ್ಟೇ ವ್ಯತ್ಯಾಸ ಇರೋದು. ಹಾಗೆ ನೋಡಿದ್ರೆ ನಕ್ಸಲರಿಗಿಂತ ಈ ರಾಜಕೀಯಕ್ಕಾಗಿ ಹಿಂಸೆ ಮಾಡಿಸುವವರೇ ಹೆಚ್ಚು ಡೇಂಜರ್.
ಇವರು ಹಿಂಸೆಯೂ ಮಾಡಿಸ್ತಾರೆ, ಅದರಿಂದ ರಾಜಕೀಯ ಲಾಭವನ್ನು ಪಡ್ಕೋತಾರೆ, ಕೊನೆಗೆ ಅಧಿಕಾರಕ್ಕೆ ಬಂದು ಲೂಟಿನೂ ಮಾಡ್ತಾರೆ. ಎಲ್ಲಿ ಅವರಿಗೆ ಲೂಟಿ ಮಾಡ್ತಾರೆ ಅಂದ್ರೆ ದೇವರ ಹೆಸರು ಹೇಳಿ ಅಧಿಕಾರಕ್ಕೆ ಬಂದು ದೇವರ ಮೂರ್ತಿಯಲ್ಲೇ ಭ್ರಷ್ಟಾಚಾರ ಮಾಡಿ ಲೂಟಿನೂ ಮಾಡ್ತಾರೆ. ಅದೇನೇ ಇರಲಿ, ಕರ್ನಾಟಕ ನಕ್ಸಲ್ ಮುಕ್ತವಾಗಿದ್ದು ಖುಷಿಯ ವಿಚಾರ. ನಕ್ಸಲ್ ಬಾಧಿತ ರಾಜ್ಯಗಳ ಪೈಕಿ ನಕ್ಸಲ್ ಮುಕ್ತವಾದ ಮೊದಲ ರಾಜ್ಯ ಎಂಬ ಗರಿಮೆ ಕರ್ನಾಟಕದ ಪಾಲಾಗಿದೆ. ನಮ್ಮಲ್ಲಿ ಕ್ರಾಂತಿಗಳು ನಡಿಬೇಕು ನಿಜ, ಆದರೆ ಅದು ರಕ್ತಪಾತದಿಂದ ಕೂಡಿರಬಾರದು. ಭಾರತದಲ್ಲೊಂದು ಸಂವಿಧಾನ ಇದೆ, ಅದು ಎಲ್ರಿಗೂ ಸಮಾನ ಹಕ್ಕು ಅವಕಾಶಗಳನ್ನು ಕೊಟ್ಟಿದೆ. ಅಲ್ಲಿ ಪ್ರಜಾಸತ್ತಾತ್ಮಕ ಮಾದರಿಯ ಹೋರಾಟಗಳಿಗೂ ಜಾಗ ಇದೆ. ಹಾಗಾಗಿ ಸಂವಿಧಾನದ ಮಾರ್ಗದಲ್ಲೇ ಇಲ್ಲಿ ಹೋರಾಟ ನಡೀಬೇಕು. ಹಾಗೆ ಸರ್ಕಾರ ಕೂಡ ಸಂವಿಧಾನದ ಆಶಯದಲ್ಲೇ ನಡೆದುಕೊಳ್ಬೇಕು. ಅದು ಎಲ್ರಿಗೂ ನ್ಯಾಯ ನೀಡಬೇಕು. ಸರ್ಕಾರ ಅನೀತಿಯನ್ನು ತೋರಿಸಬಾರದು. ನಮ್ಮನ್ನ ಆಳುವವರು ಸರಿದಾರಿಯಲ್ಲಿದ್ದರೆ, ಅವರು ಎಲ್ಲರಿಗೂ ಪ್ರೀತಿ ಹಂಚಿದರೆ ಇಲ್ಲಿ ನಕ್ಸಲ್ ಸಮಸ್ಯೆ ಆಗಲಿ ಇನ್ನೊಂದು ಸಮಸ್ಯೆ ಆಗಲಿ ಇರೋದಿಲ್ಲ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.